ಇರಾನ್‌ನಿಂದ ಸುರಕ್ಷಿತವಾಗಿ ಕರೆತಂದರೂ ಕೃತಜ್ಞತೆ ತೋರದ ಕಾಶ್ಮೀರ ವಿದ್ಯಾರ್ಥಿಗಳು. ಕಾಶ್ಮೀರಕ್ಕೆ ಬಸ್ನಲ್ಲಿ ಹೋಗಲ್ವಂತೆ, ವಿಮಾನವೇ ಬೇಕಂತೆ. ಸ್ವಾಗತಕ್ಕೆ ಅಧಿಕಾರಿಗಳು ಬರಲಿಲ್ಲ ಎಂದು ಕೊಂಕು ನುಡಿದ ವಿದ್ಯಾರ್ಥಿಗಳು. ಇಸ್ರೇಲ್ ಮತ್ತು ಇರಾನ್ ನಡುವಣ ಸಂಘರ್ಷ ತೀವ್ರವಾಗುತ್ತಿದ್ದಂತೆ ಎಚ್ಚೆತ್ತುಕೊಂಡಿರುವ ಭಾರತ ಸರ್ಕಾರ ಇರಾನ್ನಲ್ಲಿರುವ ತನ್ನ ನಾಗರಿಕರನ್ನು ಸುರಕ್ಷಿತವಾಗಿ ಸ್ಥಳಾಂತರ ಮಾಡಲು ಮುಂದಾಗಿದೆ. ಬುಧವಾರವಷ್ಟೇ ನೂರ ಹತ್ತು ವಿದ್ಯಾರ್ಥಿಗಳ ಮೊದಲ ಗುಂಪನ್ನು ದೆಹಲಿಗೆ ಕರೆತರಲಾಗಿದೆ. ಈ ಪೈಕಿ ತೊಂಬತ್ತು ಮಂದಿ ಕಾಶ್ಮೀರಿಗಳು. ಇರಾನಿನ ವಿವಿಧ ವಿಶ್ವವಿದ್ಯಾನಿಲಯಗಳಲ್ಲಿ ಇವರು ವ್ಯಾಸಂಗ ಮಾಡುತ್ತಿದ್ದರು. ಪ್ರಸ್ತುತ ಅಲ್ಲಿ ಉದ್ಭವಿಸಿರುವ ಪರಿಸ್ಥಿತಿಯಿಂದಾಗಿ ಜೀವಾಪಾಯದಲ್ಲಿ ಸಿಲುಕಿದ್ದರು. ಇವರ ಪಕ್ಕಕ್ಕೆ ಮಿಸೈಲ್ ಬಂದು ಬಿದ್ದ ಸನ್ನಿವೇಶ ಕೂಡ ನಡೆದಿದೆ. ಇಂತಹ ಸ್ಥಿತಿಯಲ್ಲಿ ಭಾರತ ಸರ್ಕಾರ ಮುತುವರ್ಜಿ ವಹಿಸಿ ಇವರನ್ನು ದೆಹಲಿಗೆ ಉಚಿತ ವಿಮಾನದ ಮೂಲಕ ಕರೆದುಕೊಂಡು ಬಂದಿದೆ. ಭಾರತಕ್ಕೆ ಬಂದಿಳಿದ ತರುವಾಯ ಕೆಲವು ವಿದ್ಯಾರ್ಥಿಗಳು ಸರ್ಕಾರಕ್ಕೆ ಧನ್ಯವಾದಗಳನ್ನು ಅರ್ಪಿಸಿದ್ದಾರೆ. ಜೀವ ಉಳಿಸಿದ್ದಕ್ಕಾಗಿ ಕೃತಜ್ಞತೆಗಳನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಆದರೆ ಕೆಲವು ಕಾಶ್ಮೀರಿ ವಿದ್ಯಾರ್ಥಿಗಳು ಮಾತ್ರ ಸರ್ಕಾರದ ವಿರುದ್ಧ ಕೊಂಕು ನುಡಿದಿದ್ದಾರೆ. ವಿಮಾನ ನಿಲ್ದಾಣಕ್ಕೆ ಬಂದಿಳಿದಾಗ ಸ್ವಾಗತಿಸಲು ಯಾವೊಬ್ಬ ಅಧಿಕಾರಿಯೂ ಬಂದಿಲ್ಲ ಎಂದು ಆರೋಪಿಸಿದ್ದಾರೆ. ಅದಷ್ಟೇ ಅಲ್ಲದೆ ದೆಹಲಿಯಿಂದ ಕಾಶ್ಮೀರಕ್ಕೆ ತೆರಳಲು ವಿಮಾನದ ಬದಲು ಬಸ್ ವ್ಯವಸ್ಥೆ ಮಾಡಿದ್ದಾರೆ. ಈಗಾಗಲೇ ಇರಾನ್ನಿಂದ ಬಂದು ನಮಗೆ ಸುಸ್ತಾಗಿದೆ. ಅದರ ನಡುವೆ ಮತ್ತೆ ಬಸ್ನಲ್ಲಿ ಪ್ರಯಾಣಿಸುವುದು ನಮಗೆ ಕಷ್ಟವಾಗುತ್ತಿದೆ. ಅದು ಕೂಡ ದುಬಾರಿ ಬಸ್ನ ಬದಲು ಕಳಪೆ ಬಸ್ನ ವ್ಯವಸ್ಥೆ ಮಾಡಿದ್ದಾರೆ ಎಂದಿದ್ದಾರೆ. ವಿದ್ಯಾರ್ಥಿಗಳ ಕೊಂಕು ನುಡಿ ವಿರುದ್ಧ ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಾ ಇದೆ.
हम वो स्टूडेंट्स हैं जो अभी अभी इवैक्यूएट होकर लैंड किए हैं इंडिया में, Delhi airport, Delhi International Airport. But from here we have nothing. We have हमें रीअश्योर किया गया था हमें uh, कश्मीर सेफली लैंड करेंगे, लेकिन यहाँ पे कोई नहीं है। जो ऑफिशियल्स यहाँ आए थे वो भी यहाँ नहीं है। हमें S R T C buses provide की गई है जिनमें हमें बोल रहे हैं ट्वेंटी आवर्स ट्रैवल करके आप कश्मीर जाओ। हम ऑलरेडी चार दिन से ट्रैवल कर रहे हैं। हमें हम उस सिचुएशन में नहीं है कि हम S R T C buses में कश्मीर जा सकें। हमें रीअश्योर किया गया था आपको सेफली पहुंचाया जाएगा आपके घरों तक, लेकिन यहाँ पे as you can see no one is here और हमें अबेंडन किया गया है। We are we have no one to talk. And अभी अभी प्राइसेस टिकट्स की भी बहुत है, अबव ट्वेंटी थाउजेंड। सब सारे लोग उस चीज को अफोर्ड नहीं कर सकते हैं। I personally I can't afford twenty thousand ticket right now, right here. So please we are requesting, हम बहुत थैंकफुल है गवर्नमेंट के, उन्होंने हमें यहाँ तक लैंड किया, लेकिन we request कर रहे हैं, हम रिक्वेस्ट कर रहे हैं अब अपनी गवर्नमेंट से हमारे लिए कुछ कीजिए। हम किसको यहाँ बोलें?
और इन्होंने रीअश्योर किया था। अगर इन्होंने अगर इन्होंने पहले ही कहा होता कि नहीं, हम ऑलरेडी, अगर कुछ टाइम पहले इन्होंने कहा होता तो हम करते इस पे। इन्होंने नहीं किया। इन्होंने रीअश्योर किया था, ट्वीट्स किए थे इन्होंने कि नहीं, हम पहुंचाएंगे आपको घर, लेकिन उन्होंने नहीं किया कुछ भी हमारे यहाँ कोई नहीं है।
No one is here to look after us. No one.